5 ಕೆಜಿ ತಕೊಂಡೆ. 1 ಕೆಜಿಗೆ ಚಾಕ್ಲೇಟ್ ಕೇಕ್, ಬಟ್ ಇದರಲ್ಲಿ ಮೈದಾ ಇಲ್ಲ, ಆಟ ಇಲ್ಲ, ಮಕ್ಕಳಿಗಂತೂ ಬೆಸ್ಟ್. ಡಾರ್ಕ್ ಚಾಕ್ಲೇಟ್ ಅನ್ನು ಸ್ವಲ್ಪ ಮೆಲ್ಟ್ ಮಾಡಿದೆ, ಆದ್ರೆ ನಮ್ಗೆ ತಾಳ್ಮೆ ಇಲ್ಲ ಅಲ್ಲ, ಗಿರಾಕಿ ಇಲ್ಲೇ ಬಂದು ಕೂತಿದ್ದಾರೆ. ಸಾಕ ಸಾಕ ಸಾಕು. ಹೂ ಅಕ್ಕ, ಬನ್ನಿ ಬನ್ನಿ. ಇರುವಾಗಲೇ ಇವಳೊಂದು ರಾಡಿಗೆ ಹುಡ್ದು ಇಲ್ಲಿಂದ ಫುಲ್ ರಕ್ತ ಬರ್ತಾ ಉಂಟು. ಹೋದದೆ ವೆಂಕು ಪನಂಬೂರಿಗೆ ಹೋದಾಗೆ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಶರಾನ್ Kunder. Welcome back to my channel.
Cousin ಬಂದಾರೆ ರಸಲ್ ಕೈಮದಿಂದ, ನನ್ನ ಕಸನ್ ಅಣ್ಣ ಬಂದಾರೆ. ಸೊ ಈಗ ಜಸ್ಟ್ ಅವರು ಸಂಜೆಗೆ ಬಂದದು, ಒಂದು ರೌಂಡ್ ಹೋಗುವ ಅಂತೇಳಿ ಹೊರಟಿದ್ದೇವೆ. ಅಜ್ಮಾನಲ್ಲಿ ಹೆಚ್ಚು ದೂರ ಇಲ್ಲ, ಎಲ್ಲ ಕಡೆ ಟ್ರಾಫಿಕ್ ಈಗ, ಯಾಕಂದರೆ ಸ್ಯಾಟರ್ಡೆ ವರ್ಕಿಂಗ್ ಡೇ ಅಲ್ಲ. ಸೊ ಎಲ್ಲ ಕಡೆ ಟ್ರಾಫಿಕ್, ಎಲ್ಲ ಸಹ ಕೆಲಸದಿಂದ ಮನೆಗೆ ಹೋಗುವ ಸಮಯ ಇದು. ಆಲ್ಮೋಸ್ಟ್ 8 ಓ ಕ್ಲಾಕ್ ಆಗ್ತಾ ಬಂತು. ಸೊ ಎಲ್ಲ ಸಹ ಕೆಲಸಕ್ಕೆ ಹೋಗುವಾಗ ಟ್ರಾಫಿಕ್ ಇದ್ದದೆ ಅಲ್ಲ, ಊರಲ್ಲಿ ಸಹ ಹಾಗೆ. ನಂತೂರಂತೂ ಹೇಳಿ ಸುಖ ಇಲ್ಲ. ಸೊ ಇಲ್ಲಿ ಅಷ್ಟು ಟ್ರಾಫಿಕ್ ಇಲ್ಲ, but moving traffic. Lane discipline ಇದ್ದರೆ ಯಾವ ಟ್ರಾಫಿಕ್ ಸಹ ಬೇಗ ಕ್ಲಿಯರ್ ಆಗ್ತದಲ್ಲ. ಇಲ್ಲೆಲ್ಲ ಲೇನ್ ಡಿಸಿಪ್ಲಿನ್ ಇರ್ತದೆ, because fine ಕೊಡುವ ಕಾರಣ ಎಲ್ಲ ಸಹ ಡಿಸಿಪ್ಲಿನ್ ಫಾಲೋ ಮಾಡ್ತಾರೆ.
ತುಂಬ ಟೈಮ್ ಆದ ನಂತರ ನನ್ನ ಅಣ್ಣ ಬಂದದ್ರಿಂದ ಅವರು ಈ ಗಾಡಿ ನೋಡಿರಲಿಲ್ಲ. ಗಾಡಿಯಲ್ಲಿ ಒಂದು ರೌಂಡ್ ಹೋಗ್ತಾ ಹೋಗ್ತಾ ಒಂದು ಐಸ್ ಕ್ರೀಮ್ ತಿನ್ನುವ, ಯಾಕಂದರೆ ಮಕ್ಕಳಿದ್ದಾರಲ್ಲ, ಸೊ ಐಸ್ ಕ್ರೀಮ್ ತಿನ್ಲಿಕ್ಕೆ ಹೋಗ್ತಿದ್ದೇವೆ.
ಎದ್ಲು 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 ಎದ್ಲು. ಗ್ರೈಂಡರ್ಗೆ ಬಂದೇವೆ ನಾವು. ಇಲ್ಲಿ ನನಗೆ ಅನ್ಪಾಲಿಶ್ಡ್ ರೈಸ್ ಬೇಕಿತ್ತು, ಅದಕ್ಕೆ ತಕೊಳ್ಳಿಕ್ಕೆ ಬಂದೇನೆ. ಬ್ರೌನ್ ರೈಸ್ ಅನ್ಪಾಲಿಶ್ಡ್ ಉದ್ದಾರೆ. ಇದು ಅನ್ಪಾಲಿಶ್ಡ್ ರೈಸ್, ಕಪ್ಪು ಕಪ್ಪು ಉಂಟು. ಅದಕ್ಕೆ ರಕ್ಕಿಂಗ್ 2 ಅವರ್ಸ್ ಪಾನಿಯಲ್ಲಿ ಇಟ್ಟರೆ ಆಗ ಬೇಗ ಬೇಯ್ತದೆ.
ಎಷ್ಟು ಕೆಜಿ ಹೇಳಿದ್ದು?
5 ಕೆಜಿ ಹೇಳಿದ್ದು.
ಸೂಪರ್ ಮಾರ್ಕೆಟ್ಸಲ್ಲೆಲ್ಲ ಈ ರೈಸ್ ನಾನು ನೋಡಿದ್ದು ಭಾರಿ ಕಮ್ಮಿ ಇದ್ರೆ ಸಹ ಸ್ವಲ್ಪ ಕ್ವಾಂಟಿಟಿಯಲ್ಲಿ ತುಂಬ ಹೈ ಪ್ರೈಸ್ಗೆ ಮಾರ್ತಾರೆ. ಈ ಅಕ್ಕಿಯಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಉಂಟು, ಹಾಗಾಗಿ ಡಯಾಬಿಟೀಸ್ ಇದ್ದವ್ರಿಗೆ ಅಂತೂ ಬೆಸ್ಟ್ ಇದು ಅಕ್ಕಿ.
1 ಕೆಜಿಗೆ 6 ದಿರಮ್. ಈ ಕಾಶ್ಮೀರಿ ಬ್ಯಾಡಿಗೆ ಖಾಲಿ ಇದು ಇರುವುದು ಬ್ಯಾಡಿಗೆಲ್ಲ ಇವರ ಹತ್ರ.
ಸೋಯಾ ಚಂಕ್ಸ್ ನಾನು ಇಷ್ಟವರೆಗೆಲ್ಲ ದೊಡ್ಡ ದೊಡ್ಡದೇ ನೋಡಿದೆ ಆಯ್ತಾ. ಇಲ್ಲಿ ಖಾಲಿ ಒಂದು ಚಿಕ್ಕದು ನೋಡಲಿಕ್ಕೆ ಸಿಕ್ಕಿತು. ಚಿಕ್ಕದಿದ್ದಷ್ಟು ಒಳ್ಳೆ, ನಾವು ಎಂಥ ಐಟಮ್ ಮಾಡ್ತೇವೆ, ಎಂಥ ರೆಸಿಪಿ ಮಾಡ್ತೇವೆ, ಮಸಾಲೆ ಎಲ್ಲ ಒಳ್ಳೆ ಹಿಡಿತದೆ ಚಿಕ್ಕದಾದರೆ. ದೊಡ್ಡದಾದರೆ ಸ್ವಲ್ಪ ಹೀರ್ಲಿಕ್ಕೆ ಕಷ್ಟ.
ಅದರಲ್ಲಿ ಪೆಟ್ಟು ಕೊಡ್ಬೋದು, ದೊಡ್ಡ ಉಂಟು. ಇದು ಚಿಕ್ಕದು. ಏ ಹಾಫ್ ಕೆಜಿ ಬೈ.
ದೊಡ್ಡ ಸೋಯಾ ಚಂಕ್ಸ್ಗೆ 8 ದಿರಮ್ 1 ಕೆಜಿಗೆ, ಚಿಕ್ಕ ಸೋಯಾ ಚಂಕ್ಸ್ಗೆ 10 ದಿರಮ್ 1 ಕೆಜಿಗೆ.
ಎಷ್ಟು ವೆರೈಟಿ ಅಕ್ಕಿ ಉಂಟು ನೋಡಿ, ರಾಶಿ ಉಂಟು. ಬಾಯ್ಲ್ಡ್ ರೈಸ್ ಇಲ್ಲ, ಸೈಜ್ ಇಲ್ಲ, ಒಂದು ಮಲ್ಲ, ಒಂದು ಎಲ್ಯ, ಒಂದು ಕಪ್ಪು, ಒಂದು ಬೊಲ್ದು. ಅಂಚ ರಾಶಿ ಉಂಟು, ಸಾಗುಲ ಉಂಟು.
ಎಂತಯ ಪಾನ್ಪೆಯ? ಎಂತದ ಕಚ್ಚಿದೆ ಅವಳಿಗೆ, ಫುಲ್ ಬಾತಿ ಹೋಗಿದೆ ಕೈ.
ನಂಗೆ ಬಾತಿದೆ ಅಂದ್ರೆ.
ತುಂಬ ಜೋರುದು ಎಂತದ ಕಚ್ಚಿದೆ.
ನಾನು ಹೀ ಜೋರು ಮಾಡ್ತಿದ್ದೆ.
ನೀನು ಜೋರು ಮಾಡಿದ್ಯಲ್ಲ, ಅದಕ್ಕೆ ಸರಿ ಕಚ್ಚಿ ಹೋಗಿದೆ ಅದು. ಎಲ್ಲಿಯ ನಪೇಲಿಕೊಂಡು ಹೋಗಿದ್ದಾಳೆ, ಎಂತದ ಕಚ್ಚಿದೆ ದೊಡ್ಡದು.
ದೊಡ್ಡ ಮಸ್ಕಿಟೋ ಬಂದು ಈಗ.
ದೊಡ್ಡ ಮಸ್ಕಿಟೋ ಬಂತ?
Like same like tall.
Same like me.
Tall, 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 tall.
Tall mosquito.
Yes.
ಇವತ್ತೊಂದು ಸಿಂಪಲ್ ಆದ ಚಾಕ್ಲೇಟ್ ಕೇಕ್ ನಾನು ರೆಸಿಪಿ ನೋಡಿದ್ದೇನೆ ಯೂಟ್ಯೂಬಲ್ಲಿ. ತುಂಬ ಸಿಂಪಲ್ ರೆಸಿಪಿ. ಸೊ ಎಲ್ಲ ಎಲ್ಲ ಒಂದು ಎರಡು ಮೂರು ವೀಡಿಯೋಸ್ ನೋಡಿ ಎಲ್ಲದರದ್ದು ಸ್ವಲ್ಪ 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 ಆಚೆ ಈಚೆ ಮಾಡಿ ಅದು ವರ್ಕ್ ಆಗ್ತದೆ ಇಲ್ಲವಾ ಚಾಕ್ಲೇಟ್ ಕೇಕ್. ಬಟ್ ಇದರಲ್ಲಿ ಮೈದಾ ಇಲ್ಲ, ಆಟ ಇಲ್ಲ, ಮತ್ತು ಎಂತ ಸಹ ಬೇಡದದು ಶುಗರ್ ಎಲ್ಲ ಇಲ್ಲ. So very simple but ಟೇಸ್ಟಿಯಾದ ಹೆಲ್ದಿಯಾದ cake, ಮಕ್ಕಳಿಗಂತೂ ಬೆಸ್ಟ್. ಸೊ ಇದು ರೆಸಿಪಿ ಇವತ್ತು ಟ್ರೈ ಮಾಡುವ. ವರ್ಕೌಟ್ ಆದರೆ ನನ್ನ ರೆಸಿಪಿ ಚಾನಲಲ್ಲಿ ಡೆಫಿನೆಟ್ಲಿ ಹಾಕ್ತೇನೆ, ಆಯಿತಾ? ಗಿರಾಕಿಗಳು ಆಲ್ರೆಡಿ ಬಂದಾಗಿದೆ, ಕಿಚನ್ ಸ್ಲ್ಯಾಬಲ್ಲಿ ಕೂತು ಬಿಟ್ಟಿದ್ದಾರೆ. ಪಕ್ಕ ಒಂದು cake.
Hi. My name is Kiara. Today we are making cakes. What do you want to put, Mama?
Okay, ನಾವು ಹೇಳುವ, ನಾವು ಸ್ಟಾರ್ಟ್ ಮಾಡುವ ಈಗ. ಕುಕ್ಕಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡುವ. ಎಂತೆಲ್ಲ ಬೇಕು ನಾನು ಟೇಬಲ್ ಸ್ಪೂನ್ ನಾನು ರಾಗಿ ಹುಡಿ ತಗೊಂಡಿದ್ದೇನೆ. ಈಗ ಇದನ್ನು ಮಗ್ಗಿಗೆ ಹಾಕ್ತೇನೆ. ಮೆಲ್ಲ ಹಾಕು ಮಗ.
I'm a cutie baby. I'm a cutie baby To help you, Mama.
ಹಾಕಿದ್ಯಾ? Okay, ಇದಕ್ಕೆ 3 ಟೇಬಲ್ ಸ್ಪೂನ್ ಅಷ್ಟು ಆಗುವಷ್ಟು ಬೆಲ್ಲದ ಹುಡಿ ಹಾಕ್ತಿದ್ದೇನೆ. 3 table spoon.
I'm happy.
ಆಯ್ತು ಮಗ, ನಾನು ಇದಕ್ಕೆ ಹಾಕ್ತೇನೆ, ಮತ್ತೆ ನೀನು ಹಾಕು, ನಿಲ್ಲು.
Ma, I will mix.
ಒಂದು ಹೇಳು, ಒಂದು ಹೇಳು.
ಒಂದು, ಎರಡು, ಮೂರು.
ಸಾಕು, ಮೂರೇ. ಓಕೆ, ಈಗ ಇದನ್ನು ಇದಕ್ಕೆ ಹಾಕು.
And now I will mix.
Okay, mix ಮಾಡು.
We mix, mix. We'll make a cake together.
1 table spoon ಆಗುವಷ್ಟು ಕೊಕ್ಕೋ ಪೌಡರ್ ತಗೊಂಡಿದ್ದೇನೆ. ಯಾವ ಬ್ರ್ಯಾಂಡ್ ಸಹ ಕೊಕ್ಕೋ ಪೌಡರ್ ಯೂಸ್ ಮಾಡ್ಬೋದು. ಹಾಕಿ ಆಯ್ತು, ಇವಳು ಮಿಕ್ಸ್ ಮಾಡು.
ನಾನು ಗುಡ್ ಗರ್ಲ್, ನಾನು ಬೇಬಿ ಮಿಕ್ಸ್ ಮಾಡಿದೆ.
ಬೇಬಿಯ ಗೋಬಿಯ ಮಿಕ್ಸ್ ಮಾಡಮ್ಮ. ಈ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡಬೇಕು. 1/4 tea spoon baking powder use ಮಾಡ್ತಿದ್ದೇನೆ. ಹಾಕಿ ಇನ್ನು ಒಳ್ಳೆ ರೀತಿಯಲ್ಲಿ ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಒಳ್ಳೆ ರೀತಿಯಲ್ಲಿ ಒಂದಕ್ಕೊಂದು ಕಂಬೈನ್ ಆಗಬೇಕು.
ಮಾಡೋ ಮುಂಚೆ ಸೂಪರಾ, ಹಾಗೆ ತಿಂದು ಬಿಡುವ ಹಾಗಾದ್ರೆ. ಕಿವಿ ಮಿಕ್ಸ್ ಆದ ನಂತರ 1/4 ಕಪ್ ಮಿಲ್ಕ್ ಹಾಕ್ತಿದ್ದೇನೆ. ಹಾಲು ಹಾಕಬೇಕು 1/4 ಕಪ್.
ಯಾಕೆ ಹಾಲು ಹಾಕಿರ್ಬೇಕು?
ಹಾಲು ಹಾಕ್ಬೇಕು ಮಗ, ಕೇಕ್ ಅಲ್ಲ ಪಾಯಸವ.
ಅದನ್ನ
ಈಗ ಇದಕ್ಕೆ 2.5 tablespoon butter ಹಾಕ್ತಿದ್ದೇನೆ. ಬಟರ್ ಹಾಕ್ತಿದ್ದೇನೆ, ನಾರ್ಮಲ್ ಮನೆಯಲ್ಲಿದ್ದ ಬಟರ್. 2 ಟೇಬಲ್ ಸ್ಪೂನ್ ಹಾಕ್ತೇನೆ. ಈಗ ಒಂದಾಯಿತು, ಈಗ ಇನ್ನೊಂದು ಹಾಕ್ತೇನೆ. ಇನ್ನೊಂದು ಟೇಬಲ್ ಸ್ಪೂನ್, 2.5 ಹಾಕ್ತೇನೆ ನಾನು, 2.5 ಹಾಕ್ತೇನೆ. ಇನ್ನೊಂದು ಅರ್ಧ ಚಮಚ ಹಾಕ್ತೇನೆ. ಇದನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗಬೇಕು. ಇದು ಮಿಕ್ಸ್ ಎಲ್ಲ ಮಾಡಿ ಆಯಿತು. ಒಮ್ಮೆ ಮೇಲೆ ಸ್ವಲ್ಪ ಒರೆಸಿದೆ, ಸ್ವಲ್ಪ ಚಂದ ಕಾಣಲಿಕ್ಕೆ. ಇನ್ನು ಓವನ್ ಒಳಗೆ ಇಡುವ. 2 ನಿಮಿಷ ಓವನಲ್ಲಿ ಬೇಕಾಗಬೇಕಿದು. ಉಂಟು, ಬೇಕಾಗ್ತಾ ಉಂಟು. ಇವಳು ಚಾಕ್ಲೇಟ್ ತಗೊಂಡು ಬಂದಾಳೆ ಮೇಲೆ ಹಾಕಲಿಕ್ಕೆ. ಇದು ಚಾಕ್ಲೇಟ್ ಬೇಡ, ನನ್ನ ಹತ್ರ ಬೇರೆ ಚಾಕ್ಲೇಟ್ ಉಂಟು.
ಮಮ್ಮ, ಇದು ಸ್ವಲ್ಪ ಹಾಕುವ.
ಸ್ವಲ್ಪ ಹಾಕುವನಾ? ಓಕೆ, ನೋಡುವ.
ಬಿಗ್ ದೊಡ್ಡ ಹಾಕುವ.
2 ನಿಮಿಷ ಆಯಿತು, ನೋಡುವ ಎಂತ ಆಗಿದೆ ಒಳಗೆ. ಕೇಕ್ ರೀತಿ ಆಗಿದೆ.
ಹಾಯ್.
ನಿಲ್ಲು ಮಗ, ನಿಲ್ಲು, ಸ್ವಲ್ಪ ಬಿಸಿ ಉಂಟು, ನಿಲ್ಲು. ಬಿಸಿ ಉಂಟಕ್ಕ, ನಿಲ್ಲು. ಇವಳು ಪ್ಲೇಟ್ ತಕೊಂಡು ಬಂದಾಗಿದೆ. ಬಿಸಿ ಉಂಟು, ಬಿಸಿ ಬಿಸಿ. ವೇಟ್ ಮಾಡು, ವೇಟ್ ಮಾಡು, ಬಿಸಿ ಉಂಟು. ಇದಕ್ಕೆ ಸ್ವಲ್ಪ ಚಾಕ್ಲೇಟ್ ಹಾಕುವ ಮೇಲೆ. ಏನು ಕೇಕ್ ಒಳ್ಳೆ ಆಗುದಿಲ್ಲ, ಅದಕ್ಕೆ ನಂತರ ಕುಕ್ಕಿಂಗ್ ಚಾಕ್ಲೇಟ್ ಉಂಟು. ಸೊ ಅದನ್ನು ಸ್ವಲ್ಪ ಮೆಲ್ಟ್ ಮಾಡಿ ಮೇಲೆ ಹಾಕ್ತೇನೆ. ನೋಡುವ ಹೇಗೆ ಆಗ್ತದೆ ಟೇಸ್ಟ್ ನೋಡುವ. First time trial and error ನೋಡುವ. ಒಳ್ಳೆದ್ರೆ ನೀವು ಸಹ ಟ್ರೈ ಮಾಡಿ, ಮಕ್ಕಳಿಗೆ ಇಷ್ಟ ಆಗುವ ರೆಸಿಪಿ. ಡಾರ್ಕ್ ಚಾಕ್ಲೇಟ್ ಅನ್ನು ಸ್ವಲ್ಪ ಮೆಲ್ಟ್ ಮಾಡಿದೆ, ಆದರೆ ನಮಗೆ ತಾಳ್ಮೆ ಇಲ್ಲ ಅಲ್ಲ, ಗಿರಾಕಿ ಇಲ್ಲೇ ಬಂದು ಕೂತಿದ್ದಾರೆ. ಅದಕ್ಕೆ ಇದನ್ನು ಬೇಗ ಮೆಲ್ಟ್ ಎಷ್ಟು ಮೆಲ್ಟ್ ಆಗಿದೆ ಅದನ್ನಾದರೂ ಹಾಕಿ ಬಿಡ್ತಾನೆ ಅಂತೇಳಿ ತೆಗೆದೆ ನಾನು. ಡಬಲ್ ಮೆಲ್ಟಿಂಗ್ ಮೆಥಡಿಂದ ಮೆಲ್ಟ್ ಮಾಡಬೇಕು. ಅಂದರೆ ಪಾತ್ರೆ ಇಟ್ಟಿದ್ದಾನೆ, ಇದರಲ್ಲಿ ಬಿಸಿ ನೀರನ್ನು ಬಾಯ್ಲ್ ಮಾಡ್ತಾ ಇದು ಚಿಕ್ಕ ಪಾತ್ರೆಯನ್ನು ಇದರಲ್ಲಿ ಇಟ್ಟು ಮೆಲ್ಟ್ ಮಾಡಿಸುವುದು ಚಾಕ್ಲೇಟನ್ನು. ಇದನ್ನು ಇದರೊಳಗಿಟ್ಟು ನಾನು ಮೆಲ್ಟ್ ಮಾಡಿದ್ದು ಚಾಕ್ಲೇಟನ್ನು. ಇಷ್ಟು ಸಿಕ್ಕಿತ್ತು, ಇದನ್ನು ಹಾಕುವ ಸ್ವಲ್ಪ ಮೇಲೆ. ರಾಗಿ ಕೇಕ್ ಆಲ್ ರೆಡಿ. ರಾಗಿ ಹೇಳ್ಬಾರ್ದು, ಇಲ್ಲದ ಮಕ್ಕಳು ತಿನ್ನೋದಿಲ್ಲ. Chocolate cake all ready. ಈಗ ಸಿನ್ಸಿಯರ್ಲಿ ಟೇಸ್ಟ್ ಮಾಡಿ ರಿವ್ಯೂ ಕೊಡ್ತೇನೆ ಆಯಿತಾ, ಹೇಗೆ ಉಂಟು ಹೇಳ್ತೇನೆ, ಅದರ ಪ್ರಕಾರ ನೀವು ಟ್ರೈ ಮಾಡಿ.
ನಾನು ಚಾಕ್ಲೇಟ್ ತಿನ್ನೋದು.
ನೀನು ನಿಂಗೆ ಇದೇ ಬೇಲೆ. ಹೇಗೆ ಉಂಟು ನೋಡಿ, ಒಂದು ಬಾಯಿ ಟೇಸ್ಟ್ ಮಾಡಿ ನೋಡು. ಟೇಸ್ಟ್ ಮಾಡಿ ನೋಡುವ, ಹೆಚ್ಚು ತಡ ಮಾಡೋದು ಬೇಡ, ಗಿರಾಕಿಗಲ್ಲಿ ಆಲ್ರೆಡಿ ಇಲ್ಲಿ ಪ್ಲೇಟ್ ಹಿಡಿದು ಕಾಯ್ತಿದ್ದಾರೆ.
ಗೊತ್ತಾಗುದಿಲ್ಲ ರಾಗಿಯಿಂದ ಮಾಡಿದಂತೀನಿ. ಸ್ವಲ್ಪ ಡ್ರೈ ಆಗಿದೆ. ಸೊ ಹಾಲು ಹಾಕುವಾಗ ಇನ್ನೂ ಸ್ವಲ್ಪ ಜಾಸ್ತಿ ಹಾಲು ಹಾಕಬೇಕು. ಅಂದರೆ ಲಿಕ್ವಿಡ್ ಮಾಡ್ತೀವಲ್ಲ, ಅದು ಕೇಕುದು ಬ್ಯಾಟರ್, ಅದು ಸ್ವಲ್ಪ ಇನ್ನೂ ಸಹ ತೆಳು ಇದ್ದರೆ ಒಳ್ಳೆ ಏನ ಕೇಕ್ ಸಾಫ್ಟ್ ಬರ್ತದೆ. ಸೊ ಇನ್ನೊಮ್ಮೆ ಟ್ರೈ ಮಾಡಬೇಕಾಗ್ತದೆ ಇದು. ಟ್ರೈ ಮಾಡಿ ಮತ್ತೆ ರೆಸಿಪಿ ಚಾನಲ್ಗೆ ಹಾಕ್ತೇನೆ. ಅವಾ ಯಾಕೆ ಮಗ ಮುಖ ಚಪ್ಪೆ? ಕೇಕ್ ಇಷ್ಟು ಸ್ವೀಟ್ ನಾನು ತಿಂದು ಟೇಸ್ಟ್ ಮಾಡಿ ಹೇಳಬೇಕಲ್ಲ ಮಾರಾಯ್ದಿ.
ಇಲ್ಲ ಮಮ್ಮ, ನೀನು ಅಂತ.
ಈಗ ಆಯ್ತು, ಈಗ ನಾನು ಕೊಡ್ತೇನೆ. ಓಕೆ, ಯಾ ಕೇಕ್ ಸೂಪರ್
ಮಕ್ಕಳಿಗೋಸ್ಕರ ಒಂದು ಹೊಸ ಲೋಕವನ್ನೇ ಕಟ್ಟಿದಾರಲ್ರಿ ಇಲ್ಲಿ.
ಒಳ್ಳೆಗಿದಾ?
ಆಹಾ.
ರಾಗಿ ಕೇಕ್ ಮಕ್ಕಳು ಹೀಗೆ ಖುಷಿಯಲ್ಲಿ ತಿಂದರೆ ಖುಷಿ ಆಗ್ತದೆ. ರಾಗಿ ಕೇಕ್ ತಂಪು ಸಹ, ದೇಹಕ್ಕೆ ತಂಪು ಸಹ. ಮತ್ತು ಕೇಕ್ ಮಕ್ಕಳಿಗೆ ಕ್ರೇವಿಂಗ್ ಇರುವಾಗ ಕೇಕ್ ಸಹ ಆಗ್ತದೆ, ದೇಹಕ್ಕೆ ತಂಪು ಸಹ ಆಗ್ತದೆ, 2 in 1. But ಸ್ವಲ್ಪ ಹುಡಿ ಆಯಿತು. ನೆಕ್ಸ್ಟ್ ಟೈಮ್ ಅದ್ರ ಮಾಯಿಶ್ಚರ್ ಚೆಕ್ ಮಾಡಬೇಕು. ಕೇಕುದು ಮಂದ ಉಂಟಲ್ಲ, ಅದರ ಮಾಯಿಶ್ಚರ್ ಚೆಕ್ ಮಾಡಿ ಮತ್ತೆ ಕೇಕ್ ಓವನಲ್ಲಿ ಇಡಬೇಕು. ಹಾಲು ಸ್ವಲ್ಪ ಕಮ್ಮಿ ಆಯ್ತು ಏನೋ, 1/4 ಕಪ್ ಅಂತೇಳಿ ಇತ್ತು, 1/4 ಕಪ್ ಅಲ್ಲ, ಸ್ವಲ್ಪ ಜಾಸ್ತಿ ಹಾಕಬೇಕು. ಮಕ್ಕಳಿಗೆ ಎಂಥ ಬುಕ್ ಸಿಕ್ಕಿದ್ರೆ ಒಳ್ಳೆ. ನೋಡಿ, ಇಲ್ಲಿ ಒಂದು ಡೆಮೋ ತೋರಿಸ್ತಾರೆ ಹೇಗೆ ಡ್ರಾ ಮಾಡಬೇಕು.
Mama, see, Mama, ನಾನು ಫ್ಲವರ್ nicely draw ಮಾಡಿದ್ದು.
Very good. ಹೇಗೆ ಯಾವುದೆಲ್ಲ ಕಲರ್ ಹಾಕ್ಬೇಕಂತ ಇಲ್ಲಿ ಕೊಡ್ತಾರೆ, ಅದರ ಪ್ರಕಾರವೇ ನೀನು ನಿಂದು ನಿಂದು ಜಕ್ಕೆ ಬೇಡ, ಅದರ ಪ್ರಕಾರವೇ ಇದಕ್ಕೆ ಕಲರ್ ಕೊಟ್ಟರೆ ಆಯಿತು. ಮಕ್ಕಳು ಪರಡ್ಬೇಕಂತಿರ್ಲಿಲ್ಲ, ಯಾವ ಕಲರ್ ಕೊಡುವುದು, ಇಲ್ಲಾಂದರೆ ಬಂದು ತಾಯದ್ದು ಮಂಡೆ ತಿನ್ಬೇಕಂತಿರ್ಲಿಲ್ಲ, ಯಾವ ಕಲರ್ ಮಮ್ಮ ಅಂತೇಳಿ ಇಲ್ಲಿ ನೋಡಿ ಕಲರ್ ಮಾಡಿದರೆ ಆಯಿತು. ಸ್ಕೂಲ್ ಬುಕ್ ಕಂಪನಿ ಇಲ್ಲದ್ರೆ ಅಲ್ಲಿ ಸಹ ಸಿಗ್ಬೋದು, ಊರಲ್ಲಿ ಸಹ ಇಂಥ ಬುಕ್ಸ್. ಇಲ್ಲಿ ಅಂತೂ ತುಂಬ ಕಮ್ಮಿ ಕ್ರಯಕ್ಕೆ ಸಿಗ್ತದೆ ಇದು, 100 ರೂಪಾಯಿಗೆಲ್ಲ ಸಿಗ್ತದೆ ಇಂಥ ಬುಕ್ಸ್. ಚಂದ ಮಾಡಿ ಚಂದ ಮಾಡಿ ಚಂದ ಮಾಡಿ ಕಲರ್ ಮಾಡು. ಸ್ಟಾರ್ಟಿಂಗ್ ಒಟ್ರಾಸಿ ಕಲರ್ ಮಾಡ್ತಿದ್ಲು. ಟೀಚರ್ ಹೇಳಿದರು ಇವಳ ಕಲರಿಂಗ್ ಸ್ಕಿಲ್ಸನ್ನು ಇಂಪ್ರೂವ್ ಮಾಡಬೇಕು ಅಂತೇಳಿ. ಮತ್ತು ಡೈಲಿ ಪ್ರಾಕ್ಟೀಸ್ ಮಾಡಿ ಮಾಡಿ ಈಗ ಸ್ವಲ್ಪ ಬೆಟರ್, ಮತ್ತು ಈಗ ಸ್ವಲ್ಪ ತುಂಬ better.
Mama, flower is only red.
Practice makes a man
Perfect.
ಚಂದ ಮಾಡಿದಿ ಮಗ, very nice, very nice. Practice makes a man So daily practice ಮಾಡಿದರೆ ಇನ್ನೂ ಸಹ ಚಂದ ಆಗ್ತದೆ.
Perfect.
Okay,
Mama, I put green leaf. Amma, there I didn't put green stem, Mama.
Stem,
I put only brown stem in this.
Okay, that's okay.
See, I just color it here and here.
ಸಾಕು, ಈಗ ಆಯ್ತಲ್ಲ, ಚಂದಾಗಿದೆ. ಹೇಗಾಗಿದೆ ಕಮೆಂಟ್ ಮೂಲಕ ಹೇಳಿ.
ಹೇಳಿ, ಕಮೆಂಟ್ ಮಾಡಿ.
ಎಂತ ಇದು?
ಇದೆಂತ?
Chicken.
ಕನ್ನಡದಲ್ಲಿ ಎಂತ ಕರೆಯುದು?
Hen.
ಕನ್ನಡದಲ್ಲಿ?
Chicken. ಕೋಳಿ.
ಎಂತ ಇದು?
ಕೋಳಿ.
ಕೋಳಿಯ? ಅಯ್ಯೋ, ನಿಧಾನ ಚಂದ ಮಾಡಿ ಕಲರ್ ಮಾಡು. ಮತ್ತೆ ನಿಂಗೆ 1 ಕೆಜಿ ಕೋಳಿ ತಂದು ಕೊಡುವ.
ಎಂತ ಯಾಕ?
ಬಿಳಿ ಎಳ್ಳು ಹಾಗೂ ಫ್ಲ್ಯಾಕ್ಸ್ ಸೀಡ್ ಅನ್ನು ಸ್ವಲ್ಪ ರೋಸ್ಟ್ ಮಾಡಿ, ಡ್ರೈ ರೋಸ್ಟ್ ಮಾಡಿ, ಪೌಡರ್ ಮಾಡಿ ಇಟ್ಟಿದ್ದೇನೆ. ನಾನು ಡೈಲಿ ಹೇಗೆ ಸಹ ಚಪಾತಿ ಮಾಡ್ತೇನೆ. ಸೊ ಚಪಾತಿ ಮಾಡುವಾಗ ಒಂದು 2-3 ಚಮಚ ಇದನ್ನು ಆ್ಯಡ್ ಮಾಡೋದು ಚಪಾತಿಗೆ. ಸೊ ಇಂಡೈರೆಕ್ಟ್ಲಿ ತಿಂದಾಗೆ ಆಗ್ತದೆ. ರೆಸಿಪಿ ಚಾನಲ್ಗೆ ಯಾಕೆ ರೆಸಿಪಿ ಹಾಕಲಿಲ್ಲ ಅಂತ ತುಂಬ ಜನ ಕೇಳ್ತಿದ್ರು. ಆ ಆಲೂ ಪರೋಟದ ಸಹ ರೆಸಿಪಿ ಹಾಕಲಿಲ್ಲ. ನಮ್ಮದು ಆ್ಯಕ್ಚುಲಿ ಲೈಟ್ ಹಾಳಾಗಿದೆ, ಒಂದು ಬಲ್ಬ್ ಹಾಳಾಗಿದೆ. ಇಲ್ಲಿದ್ದು ಲೈಟ್ ಕರೆಕ್ಟ್ ಉಂಟು, ಆಚೆದು ಹಾಳಾಗಿದೆ. ಸೊ ಮೇಂಟೆನೆನ್ಸ್ನವರಿಗೆ ಕಾಯ್ತಿದ್ದೇವೆ ಬಂದು ರಿಪೇರ್ ಮಾಡಲಿಕ್ಕೆ. ಸೊ ಅದು ಆಗುವವರೆಗೆ ಎಂತ ರೆಸಿಪಿ ಹಾಕ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಅಲ್ಲಿ ಕುಲೆ ಕುಲೆ ಅಡಿಗೆ ಮಾಡುವಾಗೆ ಬರ್ಬೋದು. ಮತ್ತೆ ಕತ್ತಲೆ ಅಲ್ಲ ಆ ಸೈಡ್, ಆ ಸೈಡ್ ಫುಲ್ ಕತ್ತಲೆ ಉಂಟು. ಸೊ ಅದರಿಂದಾಗಿ ಒಮ್ಮೆ ಲೈಟ್ ಬಂದ ಮೇಲೆ ಮತ್ತೆ ಜಿಗ್ಗಾಗಿ ರೆಸಿಪಿ ಹಾಕ್ತೇನೆ, ಆಯಿತಾ? ನನಗೆ ರಾಗಿ ಮಣ್ಣಿ ಮಾಡಲಿಕ್ಕೆ ಉಂಟು. ನಾನು ಎವ್ರಿ ಇಯರ್ ಸೆಕೆಗಾಲದಲ್ಲಿ ರಾಗಿ ಮಣ್ಣಿ ಮಾಡ್ತೇನೆ. ಸೊ ಅದೊಂದು ರೆಸಿಪಿ ಮಾಡಲಿಕ್ಕೆ ಉಂಟು. ರಾಗಿ ಮಣ್ಣಿ ಅಂತೂ ಯಾರಿಗೆ ಇಷ್ಟ ಇಲ್ಲ ಅಲ್ಲ? ನಮ್ಮ ಟೈಮಲ್ಲೆಲ್ಲ ಅದೇ ಐಸ್ ಕ್ರೀಮ್. ಭಾರಿ ಖುಷಿಯಲ್ಲಿ ಫ್ರಿಜ್ಜಲ್ಲಿಟ್ಟು ತಿನ್ನಬೇಕು, ಇನ್ನು ಸೊಳ್ಳಾಗ್ತದೆ. ಆ ರೆಸಿಪಿ ಸಹ ಮಾಡ್ಲಿಕ್ಕೆ ಉಂಟು ನನಗೆ, ರಾಗಿ ಮಣ್ಣಿದು ರೆಸಿಪಿ. ಲಾಸ್ಟ್ ಇಯರ್ ನಾನು ವಿದೌಟ್ ಡ್ರೈ ಫ್ರೂಟ್ಸ್ ಮಾಡಿದೆ. ಅದರ ಮುಂಚಿನ ಇಯರ್ ನಾನು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿದೆ. ಡ್ರೈ ಫ್ರೂಟ್ಸ್ ಹಾಕಿದೆ ರಾಗಿ ಮಣ್ಣಿ, ಸ್ವಲ್ಪ ಅದು ಎಂತ ಚಂದ ಡೆಸರ್ಟ್ ಆಗಿ ಬರುವುದಿಲ್ಲ, ಅದು ಸ್ವಲ್ಪ ಕಲಡ್ತದೆ. ಈ ಮೊಸರೆಲ್ಲ ಹೀಗಿರ್ತದೆ, ಸ್ವಲ್ಪ ಹಾಗೆ ಆಗ್ತದೆ ಡ್ರೈ ಫ್ರೂಟ್ಸ್ ಹಾಕಿದ್ರೆ. ಡ್ರೈ ಫ್ರೂಟ್ಸ್ ಹಾಕದಿಲ್ಲ ಅಂದ್ರೆ ಒಳ್ಳೆ ಪುಡ್ಡಿಂಗ್, ಬ್ರೆಡ್ ಪುಡ್ಡಿಂಗ್ ಎಲ್ಲ ಮಾಡ್ತೇವಲ್ಲ, ಹಾಗೆ ಹೀಗೆ ಬರ್ತದೆ, ಐಸ್ ಕ್ರೀಮ್ ಹಾಗೆ ಹಾಗೆ ಬರ್ತದೆ ಡ್ರೈ ಫ್ರೂಟ್ಸ್ ಹಾಕೋದಿಲ್ಲದ್ರೆ. ಸೊ ಅದು ರೆಸಿಪಿ ಸಹ ನಾನು ಮಾಡಿ ರೆಸಿಪಿ ಚಾನಲ್ಗೆ ಹಾಕ್ತೇನೆ, ಆಯಿತಾ? ಬೇಗನೆ. ರೆಸಿಪಿ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಆ ಚಾನಲ್ಗೆ ಸಹ ಸಪೋರ್ಟ್ ಮಾಡಿ. ಮತ್ತು ಈ ಚಿಕ್ಕ ಸೋಯಾ ಚಂಕ್ಸ್ದು ಒಂದು ಸಿಂಪಲ್ ಆದ ರೆಸಿಪಿ ಮಾಡ್ತಿದ್ದೇನೆ. ಎರಡು ಸರ್ತಿ ವಾಶ್ ಮಾಡಿದೆ, ಒಮ್ಮೆ ಬಿಸಿ ನೀರಲ್ಲಿ ವಾಶ್ ಮಾಡಿದೆ, ಒಮ್ಮೆ ತಣ್ಣಗೆ ನೀರಲ್ಲಿ ವಾಶ್ ಮಾಡಿದೆ. ಸಿಂಪಲ್ ಆಗಿ ಸ್ವಲ್ಪ ಎಣ್ಣೆ, ತೆಂಗಿನ ಎಣ್ಣೆ ಹಾಕಿದ್ದೇನೆ. ನೀರುಳ್ಳಿ ಹಾಗೂ ಹಸಿಮೆಣಸು ಹಾಕ್ತಿದ್ದೇನೆ. ಒಳ್ಳೆ ರೀತಿಯಲ್ಲಿ ಇದು ಫ್ರೈ ಆಗಬೇಕು.
What are
I am cooking veg chicken.
Chicken? No, I'm driving the ಗಾಡಿ.
Okay, see you. Bye bye. ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೇನೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡ್ತೇನೆ.
ಟೊಮ್ಯಾಟೊ ಹಾಕಿದೆ. ಟೊಮೆಟೊ ಹಾಕಿದಾದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ತೇನೆ, ಮತ್ತೆ ಎಲ್ಲ ಮಸಾಲ ಹಾಕ್ತೇನೆ.
ನಾನು ಊರಿಂದ ಸವಿತಾ ಪೌಡರ್ ತಂದಿದ್ದೆ ಆಯ್ತಾ, ಸವಿತಾ ಬಫೆತ್ ಪೌಡರ್. ಸೊ ಅದನ್ನೇ ಹಾಕ್ತಿದ್ದೇನೆ, 1 table spoon all in one masala ಅದು. ಸೊ ಅದು ಹಾಕಿದರೆ ಎಂಥ ಟೆನ್ಷನ್ ಇಲ್ಲ, ಮೂರು ನಾಲ್ಕು ಡಬ್ಬೆ ಓಪನ್ ಮಾಡೋದು.
ಇನ್ನು ಈ ಮಸಾಲೆಯಿಂದ ಸ್ವಲ್ಪ ಹೊರಗೆ ಎಣ್ಣೆ ಬರಬೇಕು. ಎಣ್ಣೆ ಒಳ್ಳೆ ರೀತಿಯಲ್ಲಿ ಬಿಟ್ಟು ಆದ ಮೇಲೆ ಆನಂತರ ಸೋಯಾ ಚಂಕ್ಸ್ ಹಾಕಿದರೆ ಆಯಿತು. ಮತ್ತು ಮೇಲಿಂದ ಕೊತ್ತಂಬರಿ ಸೊಪ್ಪು ಗಾರ್ನಿಷ್ ಮಾಡಿದರೆ ರೆಡಿ.
ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಸಹ ಕ್ಯಾಪ್ಸಿಕಮ್ ಇಷ್ಟ ಇದ್ದರೆ ಕ್ಯಾಪ್ಸಿಕಮ್ ಸಹ ಹಾಕ್ಬೋದು. ಕ್ಯಾಪ್ಸಿಕಮ್ ಹೆಚ್ಚು ಬೇಯುವ ಅವಶ್ಯಕತೆ ಇಲ್ಲ, ಅದಕ್ಕೆ ನಾನು ಈಗ ಹಾಕ್ತಿದ್ದೇನೆ ಕ್ಯಾಪ್ಸಿಕಮನ್ನು. ಒಂದು ನಿಮಿಷ ಒಳ್ಳೆ ರೀತಿಯಲ್ಲಿ ಫ್ರೈ ಆದ ನಂತರ ಮತ್ತೆ ಸೋಯಾ ಚಂಕ್ಸ್, ತೊಳೆದಿಟ್ಟ ಸೋಯಾ ಚಂಕ್ಸನ್ನು ಹಾಕಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಬೇಕು. ಯಾವ ರೀತಿಯ ಸಾಸ್ ಹಾಕ್ತಿಲ್ಲ ನಾನು. ಹೆಚ್ಚು ನೀರುಳ್ಳಿ ಟೊಮ್ಯಾಟೊ ಹಾಕಿದರೆ ಸಾಸ್ ಹಾಕುವ ಅವಶ್ಯಕತೆ ಇಲ್ಲ.
ಇದುವೇ ಫ್ಲ್ಯಾಕ್ಸ್ ಸೀಡ್ ಹಾಗೂ ಸೀಸೆ ಎಳ್ಳು, ಬಿಳಿ ಎಳ್ಳುದು ಚಪಾತಿ ಹಾಗೂ ಸೋಯಾ ಚಂಕ್ಸ್ದು ಒಂದು ಕ್ವಿಕ್ ರೆಸಿಪಿ.
ನಾವೆಲ್ಲ ಶೂ ಹೋಗುದು because ನಂಗೆ ಶೂ ಬೇಕು ಮಮ್ಮ. ಎಷ್ಟು ನಂಗೆ ಶೂ ಬೇಕು.
ಶೂ ಬೇಕಲ್ಲ, ಶೂ ಉಂಟು. ಮಕ್ಕಳದ್ದು ಕಾಲು ಬೇಗ ಅಲ್ಲ ದೊಡ್ಡ ಆಗುದು. ಇನ್ನು ಶಾಲೆ ಸ್ಟಾರ್ಟ್ ಆಗುವಾಗ ಇವಳಿಗೆ ಬ್ಲ್ಯಾಕ್ ಮತ್ತು ವೈಟ್ ಶೂಸ್, ಬ್ಲ್ಯಾಕ್ ಮತ್ತು ವೈಟ್ ಶೂಸ್ ಬೇಕು ಶಾಲೆ ಸ್ಟಾರ್ಟ್ ಆಗುವಾಗ. ಸೊ ಈಗ ಬ್ಯಾಕ್ ಟು ಸ್ಕೂಲ್ ಎಲ್ಲ ಆಫರ್ಸ್ ಇರ್ತದೆ. ಸೊ ಅದಕ್ಕೆ ನಾವು ಈಗ ಅವಳಿಗೆ ಶೂ ತರಲಿಕ್ಕೆ ಹೋಗುದು ಕಿಯಾರನ್ಗೆ.
ನನ್ನ ಹಸ್ಬೆಂಡ್ ಯಾವತ್ತೂ ಹೇಳ್ತಾರೆ, ಎರಡು ವಸ್ತುಗೆ ನಾವು ಒಳ್ಳೆ ಇನ್ವೆಸ್ಟ್ ಮಾಡಬೇಕು. ಒಂದು ನಮ್ಮ ಶೂಸಿಗೆ, ಯಾಕಂದರೆ ಹೆಚ್ಚು ಸಮಯ ನಾವು ಶೂಸ್ ಹಾಕಿ ಇರ್ತೇವಲ್ಲ. ಇನ್ನೊಂದು ವಸ್ತು ಬೆಡ್, ಯಾಕಂದರೆ 8ರಿಂದ 9 ತಾಸು ನಾವು ಮಲಗಿಕೊಂಡಿರುವಾಗ ಒಳ್ಳೆದು ಕ್ವಾಲಿಟಿದೇ ಬೆಡ್ಡನ್ನು ಯೂಸ್ ಮಾಡಬೇಕು.
It's not chicken.
Put your leg. It's big or small? ನೋಡಿ, ಇಲ್ಲಿ ನೋಡು, ನನ್ನ ಬೆರಳು ಹೋಗ್ತಾ ಉಂಟು. ಇನ್ನೆಂತ ಬೇಕು ನಿಮಗೆ? 28 is her size. 26 ಇದ್ದದ್ದು ಲಾಸ್ಟ್ ಟೈಮ್ ಬರುವಾಗ. ಇದು ಸೆಕೆಂಡ್ ಒನ್ ಕೊಡು. Your leg.
ಎಲ್ಲಿ ಹೋದ್ಲು?
One in white.
Okay.
This one in white.
ಸಾಕ ಸಾಕ ಸಾಕು. ಹೂ ಅಕ್ಕ, ಬನ್ನಿ ಬನ್ನಿ. ಸೀದಾ ಓಡಿ ಹೋದ್ರೆ ಕಷ್ಟ ಇನ್ನು. ಅಪ್ಪನಾಗೆ ಶೂಸ್ ಅಂದ್ರೆ ಇಷ್ಟ ಅವಳಿಗೆ ಸಹ.
I'm cat to eat food.
Okay, run. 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 <laughs> One more? Ah, okay, run. Hey, school bag ಎಲ್ಲಿದ್ದದ್ದು ಕೊಡು.
ಇವತ್ತು ಫಸ್ಟ್ ಟೈಮ್ ನನಗೆ ಗೊತ್ತಾದದ್ದು ಶೂಸಲ್ಲಿ ಸಹ ವೆಜ್ ನಾನ್ ವೆಜ್ ಉಂಟು ಅಂತೇಳಿ. ವೀಗನ್ ಅಂದರೆ ವೆಜ್ ಆಯಿತಾ? ಈ ಶೂಸಲ್ಲೆಲ್ಲ ವೀಗನ್ ಬರ್ದಿದ್ದಲ್ಲ, ಅದೆಲ್ಲ ವೆಜ್ ಶೂಸ್.
ವೀಗನ್ ಇಲ್ಲದೆ ವೆಜ್ ಶೂಸ್ ಎಂತ ಅಂದರೆ, ಈ ಪ್ರಾಡಕ್ಟ್, ಈ ಶೂ ಅನ್ನು ತಯಾರಿಸಲಿಕ್ಕೆ ಯಾವ ಅನಿಮಲ್ ಪ್ರಾಡಕ್ಟ್ಸ್ ಇಲ್ಲದೆ ಬೈ ಪ್ರಾಡಕ್ಟ್ಸ್ ಅನ್ನು ಯೂಸ್ ಮಾಡೋದಿಲ್ಲ. ಅದಕ್ಕೆ ಇದನ್ನು ವೀಗನ್ ಅಂತೇಳಿ ಕರೀತಾರೆ.
ಇಲ್ಲಿ ಹೆಲ್ಪ್ ಮಾಡ್ಲಿಕ್ಕೆ ಒಂದು ಜನ ಬಂದಾರೆ. ಅಕ್ಕ, ಅಕ್ಕ, ಕುತ್ಕೊಳ್ಳಿಕ್ಕಲ್ಲ ಅದು. ಹೆಲ್ಪ್ ಮಾಡು ಡ್ಯಾಡಗೆ ಶೂಸ್ ಹಾಕ್ಲಿಕ್ಕೆ.
ನೀನು ಹಾಕಿಸ್ತೀಯಾ ನನಗೆ?
ಅವಳಿಗೆ ಇಷ್ಟ. ಡ್ಯಾಡ ಬಂದ ಕೂಡಲೇ ಅವ್ರು ಸಾಕ್ಸ್ ತೆಗೆಯುವ ಮುಂಚೆ ಅವಳೇ ತೆಗೆದು ಬಿಡ್ತಾಳೆ ಸಾಕ್ಸ್. ಅವರು ನಿಂತದು ಮಗ. ಮೆರಿ ಕ್ರಿಸ್ಮಸ್ ಹೇಳಿ ಬಾ.
Get the shoe, go, go, get the shoe. Get that shoe, go.
Shoes ತಕೊಂಡಾಯ್ತು, ಈಗ ಬ್ಯಾಗ್ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಇನ್ನು ಬ್ಯಾಗ್ ತರ್ಲಿಕ್ಕೆ ಹೋಗುದು ಕಿಯಾರಾನ್ಗೆ. ಡಿಫ್ರೆಂಟ್ ಕಲರ್ದು ಟಿಫಿನ್ ಬ್ಯಾಗ್.
Yes.
ಈಗ ಅಂತೂ ಬ್ಯಾಗ್ಸ್ ಇರಲಿ, ಶೂಸ್ ಇರಲಿ, ಸಾಕ್ಸ್ ಇರಲಿ, ಎಲ್ಲ ಮಕ್ಕಳ ಫೇವ್ರೆಟ್ ಕಾರ್ಟೂನ್ ಕ್ಯಾರೆಕ್ಟರ್ದು ಬಂದಿದೆ. ಇಲ್ಲಿ ಹೆಚ್ಚಾಗಿ ಮಕ್ಕಳು ಟ್ರಾಲಿ ಬ್ಯಾಗ್ಸ್ ಯೂಸ್ ಮಾಡೋದಾಯ್ತಾ. ಸೊ ಎಲ್ಲ ಕಡೆ ಇಂಥದೇ ಬ್ಯಾಗ್ಸ್ ಟ್ರೆಂಡಿಂಗ್, ಇಂಥದೇ ಬ್ಯಾಗ್ಸ್ ತಗೊಳ್ಳಿಕ್ಕೆ ಇಷ್ಟಪಡ್ತಾರೆ ಮಕ್ಕಳು. ಇದು ಕಂಪ್ಲೀಟ್ ಸೆಟ್, ಅಂದರೆ ಬ್ಯಾಗ್ ಮತ್ತು ಟಿಫಿನ್ ಬ್ಯಾಗಿಗೆ 100 ದಿರಮ್ಸ್. ಶಾಪಿಂಗ್ ಮಾಡ್ತಾನೆ ಇರುವಾಗ ಕಿಯಾರ ಆಚೆ ಈಚೆ ಓಡುವಾಗ ರಾಡ್ ತಾಗಿ ಅವಳ ಹಲ್ಲಿಂದ ಬ್ಲೀಡಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು.
ಬ್ಯಾಗ್ ನೋಡಿಕೊಂಡಿರುವಾಗಲೇ ಇವಳೊಂದು ರಾಡಿಗೆ ಹೊಡೆದ್ಲು. ಇಲ್ಲಿಂದ ಫುಲ್ ರಕ್ತ ಬರ್ತಾ ಉಂಟು. ಮಾಡು, ಹಲ್ಲು ಒಳಗಿಂದ ಗುದ್ದಿ ಹೋಯ್ತು ಅದು. ಸೊ ಹಿಂದೆ ಬಂದೆವು. ಕೂಗ್ಬೇಡ, ಕೂಗ್ಬೇಡ, ಬಾ. ಕೂಗ್ಬೇಡ. ಫಿನಿಶ್ಡ್. ಅದು ಅಲ್ಲಿ ಹತ್ತಿರ ಹತ್ತಿರ ಇಟ್ಟಿದ್ದಾರೆ ಎಲ್ಲ ಐಟಮ್ಸನ್ನೆಲ್ಲ. ಮಕ್ಕಳಿಗೆ ಎಲ್ಲಿ ಪೇಷನ್ಸ್ ಉಂಟು? ಸೀದಾ ಹೋದದೆ ವೆಂಕು ಪನಂಬೂರಿಗೆ ಹೋದಾಗೆ. ಹಾಂ, ಮನೆಗೆ ಹೋಗಿ ನಾವು ಐಸ್ ಕ್ರೀಮ್ ತಿನ್ನುವ. ಓಕೆ, ಸರಿ ಆಗ್ತದೆ.
ಚಂದ ಉಂಟು, ಚಂದ ಉಂಟು.
ಸ್ವಲ್ಪ ದೊಡ್ಡ ನಿಮಗೆ ಸಾಕ್ತದೆ.
<laughs> ಇದೊಂದು ತಕೊಂಡೆವು ಅವ್ರಿಗೆ ಟ್ಯೂಸ್ಡೇ ವೈಟ್ ಶೂಸ್ ಹಾಕ್ಲಿಕ್ಕೆ, ಮತ್ತೆ ವಾರದ್ದು ಬಾಕಿ ದಿನ ಬ್ಲ್ಯಾಕ್ ಶೂಸ್ ಹಾಕ್ಲಿಕ್ಕೆ.
ಚಂದ ಉಂಟು ಎರಡು ಸಹ.
ವೈಟ್ ಮತ್ತು ಬ್ಲ್ಯಾಕ್. ನೋಡಿ, ಎಲ್ಲ ಆದ ಮೇಲೆ ಬೇರೆ ಸೈಜ್ ಶೂಸ್ ಒಳಗಿಡ್ತಾರೆ.
ಇದಾಕು ಮಗ, ನೀನು ಕಾಲು.
ಇದು 27 ಕೊಟ್ಟಿದ್ದ, 28 ಬೇಕಿತ್ತು. ನಾಳೆ ಹೋಗಿ ಎಕ್ಸ್ಚೇಂಜ್ ಮಾಡಬೇಕು. ಹೌದು,
ತುಂಬ ಜನ ಸಬ್ಸ್ಕ್ರೈಬರ್ಸ್ ಕೇಳಿದಿರಿ, ಊರಿಗೆ ಬರಲಿಲ್ಲವಾ ಮೇಡಮ್ ಅಂತೇಳಿ. ಊರಿಗೆ ಬರ್ಬೋದಿತ್ತು, ಬಟ್ ಪ್ರಾಬ್ಲಮ್ ಎಂತ ಆಗ್ತದಂದ್ರೆ ಇಲ್ಲಿ ಮನೆಯಲ್ಲಿ ಯಾರು ಸಹ ಇರಬೇಕಲ್ಲ. ಯಾಕಂದ್ರೆ ಈ ಜೂನ್ ಜುಲೈ ತುಂಬ ಜನರು ವೆಕೇಶನ್ಗೆ ಹೋಗ್ತಾರೆ, ಮಕ್ಕಳಿರುವವರು ಎಸ್ಪೆಷಲಿ. ಸೊ ಇಲ್ಲಿ ಅವರ ಆಫೀಸಲ್ಲಿ ಸಹ ಇಬ್ಬರು ಮೂವರು ಹೋಗಿದ್ದಾರೆ ರಜೆಗೆ. ಸೊ ನನ್ನ ಹಸ್ಬೆಂಡ್ಗೆ ರಜೆ ತಗೊಳ್ಳಿಕ್ಕೆ ಆಗುದಿಲ್ಲ. ಎಲ್ಲ ಸಹ ರಜೆ ತಗೊಂಡ್ರೆ ಕಂಪನಿ ಬಂದ್ ಮಾಡಬೇಕಾಗುದು ಅಷ್ಟೇ. ಸೊ ಎಲ್ಲ ಯಾರಿಗೆಲ್ಲ ಮಕ್ಕಳಿದ್ದಾರೆ ಅವರು ಜೂನ್ ಜುಲೈಗೆ, ಹೆಚ್ಚಾಗಿ ಜುಲೈ ಆಗಸ್ಟಿಗೆ ರಜೆಗೆ ಹೋಗ್ತಾರೆ. ಯಾಕಂದ್ರೆ ಇಲ್ಲಿ ಸಮ್ಮರ್ ಹಾಲಿಡೇಸ್ ಜುಲೈ ಹಾಗೂ ಆಗಸ್ಟ್ ಅಲ್ಲ. ಸೊ ಅದರಿಂದಾಗಿ ನಮ್ಮ ಹಸ್ಬೆಂಡ್ಗೆ ಬರ್ಲಿಕ್ಕೆ ಆಗುದಿಲ್ಲ. ನಾನು ಹಾಗೂ ಕಿಯಾರ ಬಂದ್ರೆ ಪ್ರಾಬ್ಲಮ್. ವೀನಕ್ಕಾಗಿ ಕುಕ್ಕಿಂಗ್ ಮಾಡ್ಲಿಕ್ಕೆ ಅಷ್ಟು ಬರುದಿಲ್ಲ. ಸ್ವಲ್ಪ ಸ್ವಲ್ಪ ಮಾಡ್ತಾರೆ, ಬಟ್ ಅಷ್ಟು ಮಾಡ್ಲಿಕ್ಕೆ ಬರುದಿಲ್ಲ. ಅಂದ್ರೆ ಅವರಿಗೆ ಸಹ ಕಷ್ಟ ಆಗ್ತದೆ ಒಬ್ಬರೇ ಎಲ್ಲ ಹ್ಯಾಂಡಲ್ ಮಾಡ್ಲಿಕ್ಕೆ. ಅವರು ಸಹ ನಮ್ಮೊಟ್ಟಿಗೆ ಬಂದ್ರೆ ಗಂಡ ಒಬ್ಬರಾಗ್ತಾರೆ, ಅವರು ಹೋಟೆಲ್ದೇ ತಿಂತಾರೆ. ಸೊ ಅದು ಸಹ ಒಂದು ಕಷ್ಟ. ಸೊ ಅದೆಲ್ಲ ಚಾಲೆಂಜಸ್ ಅವಾಯ್ಡ್ ಮಾಡಲಿಕ್ಕೆ ನಾನು ಬರಲಿಲ್ಲ. ಜುಲೈ ಆಗಸ್ಟ್ಗೆ ನಾನು ಬರಲಿಲ್ಲ ಊರಿಗೆ. ಬರ್ಲಿಕ್ಕೆ ತುಂಬ ಮನಸ್ಸಿತ್ತು, ಆದರೆ ಊರಲ್ಲಿ ಸಹ ಈಗ ಮಳೆ ಅಲ್ಲ, ಜೋರು ಮಳೆ. ಈ ಸರ್ತಿ ಅಂತೂ ಜಾಸ್ತಿ ಮಳೆ ಬಂದಿದೆ. ಸೊ ಅದರಿಂದಾಗಿ ಒಳ್ಳೆ ಆಯ್ತು ಒಂದು ಲೆಕ್ಕದಲ್ಲಿ ಬರಲಿಲ್ಲ. ನೋಡುವ, ಬೇಗನೆ ಪ್ಲಾನ್ ಮಾಡುವ. ಬರುದಾದ್ರೆ ಡೆಫಿನೆಟ್ಲಿ ನಿಮ್ಗೆಲ್ಲರಿಗೆ ಸಹ ನಾನು ಹೇಳ್ತೇನೆ, ಆಯ್ತಾ? ಕಿಯಾರನ್ಗೆ ಶೂಸ್ ತಕೊಂಡೆವು. ಬ್ಯಾಗ್ ತಕೊಳ್ಳಿಕ್ಕೆ ಹೋಗುವಾಗ ಇದು ಪ್ರಾಬ್ಲಮ್ ಆಯ್ತು. ಅವಳಿಗೆ ರಾಡ್ ತಾಗಿ ಸ್ವಲ್ಪ ನಂಗೆ ಹೆದರಿ ಹೋದೆ ನಾನು, ಹಲ್ಲು ಮಿನಿ ಕಟ್ಟಾಯ್ತಾ ಅಂತೇಳಿ. ನಾನು ನೋಡ್ಲಿಕ್ಕೆ ಸಹ ಹೋಗ್ಲಿಲ್ಲ, ನಾನು ಹೆದರಿ ಹೋದೆ. ನನ್ನ ಹಸ್ಬೆಂಡೇ ನೋಡಿದ್ರು. ಬ್ಲೀಡ್ ಆಯ್ತು, ಅಂದ್ರೆ ಗಮ್ಸ್ ಬ್ಲೀಡ್ ಆದದ್ದು. ಹಲ್ಲಿಗೆ ಎಂತ ಆಗ್ಲಿಲ್ಲ. ಹಲ್ಲನ್ನೊಮ್ಮೆ ನಾನು ಅಲ್ಲಡಿಸಿ ನೋಡಿದೆ, ಗಟ್ಟಿ ಉಂಟು, ಅಲ್ಲೇ ಉಂಟು. ಸೊ ಅದರಿಂದಾಗಿ ಹಲ್ಲಿಗೆ ಎಂತ ಸಹ ಆಗ್ಲಿಲ್ಲ. ನಾನು ಹೆದರಿ ಹೋದೆ. ಅವಳು ಅಂದ್ರೆ ಅದು ಕರ್ಬದು ರಾಡ್, ಕಬ್ಬಿಣದ ರಾಡ್. ಸೊ ಅದರಿಂದಾಗಿ ಎಂತ ಸಹ ಆಗಿ ಜಾಸ್ತಿ ಡ್ಯಾಮೇಜ್ ಆದ್ರೆ ಹಲ್ಲು ಕಟ್ ಆಗ್ತದಲ್ಲ, ಅದು ಮಿಲ್ಕ್ ಟೀತ್ ಸಹ. ಹಲ್ಲಿಗೆ ಎಂತ ಆಗಿಲ್ಲ, ಖಾಲಿ ಗಮ್ಸಿಂದ ಸ್ವಲ್ಪ ಬ್ಲೀಡ್ ಆಯ್ತು. ಮನೆಗೆ ಬಂದ ಕೂಡಲೇ ಐಸ್ ಕ್ರೀಮ್ ಕೊಟ್ಟೆ. ಆ ಐಸ್ ಕ್ರೀಮ್ ಕೊಟ್ಟದೆ ಕೊಟ್ಟದು, ಎಲ್ಲಿ ನೋವು, ಎಂತ ನೋವು, ಮತ್ತೆ ತೋರಿಸು ಅಂತ ಹೇಳುವಾಗ ಅವಳಿಗೆ ಮರ್ತೋಗಿದೆ. ಮಕ್ಕಳು ಎಷ್ಟು ಇನ್ನೋಸೆಂಟ್ ಅಲ್ಲ, ಎಷ್ಟು ಬೇಗ ತಮ್ಮ ನೋವನ್ನು ಮರ್ತು ಬಿಡ್ತಾರೆ. ಆ ಕ್ಷಣಕ್ಕೆ ಪಾಪ ನೋವಲ್ಲಿ ಕೂಗಿದ್ಲು. ಮನೆಗೆ ಬಂದ ಮೇಲೆ ಐಸ್ ಕ್ರೀಮ್ ಕೊಟ್ಟ ಮೇಲೆ ನೋವು ಯಾರು, who is ನೋವು ಗೊತ್ತೇ ಇಲ್ಲ ಜನಕ್ಕೆ. ಬ್ಯುಸಿ ಇದ್ದಾರೆ ಐಸ್ ಕ್ರೀಮ್ ತಿಂದುಕೊಂಡು. ಬ್ಯಾಗ್ ತಗೊಳ್ಲಿಕ್ಕಿತ್ತು, ಯಾಕಂದ್ರೆ ಇವಳ ಬ್ಯಾಗ್ ಈಗ ಚಿಕ್ಕ ಆಗ್ತದೆ. ಇವಳ ಬುಕ್ಸ್ ಎಲ್ಲ ಈಗ MBBS ಮಾಡ್ತಾರಲ್ಲ, ನಾವು BBM ಮಾಡುವಾಗ ಸಹ ಅಷ್ಟು ದೊಡ್ಡ ಬುಕ್ ಇರಲಿಲ್ಲ. ಕಲಿಯುವುದು ABCD book ಉಂಟು, ಒಳ್ಳೆ MBBS astronaut ಕಲಿಯುವಾಗೆ ಉಂಟು, ಅಷ್ಟು ದೊಡ್ಡ ಬುಕ್. ಎ ಬರ್ದು ಅದ್ರದ್ದೊಂದು ದೊಡ್ಡ ಚಿತ್ರ, ಆಪಲ್ದು ದೊಡ್ಡ ಚಿತ್ರ, ಮ್ಯಾಗಝೀನ್ ಆಗಿ ಉಂಟು ಇವರ ಬುಕ್ಸ್. ಸೊ ಬ್ಯಾಗ್ ಸಹ ದೊಡ್ಡದೇ ಬೇಕು. ಇವಳ ಬ್ಯಾಗ್ ಚಿಕ್ಕ ಆಗ್ತದೆ, ಅದರಿಂದಾಗಿ ಬ್ಯಾಗ್ ನೋಡ್ಲಿಕ್ಕೆ ಹೋದದ್ದು, ಆದ್ರೆ ಬ್ಯಾಗ್ ತಗೊಳ್ಳಿಕ್ಕೆ ಆಗ್ಲಿಲ್ಲ. ಇನ್ನು ಅರ್ಜೆಂಟಲ್ಲಿ ಎಂತೆಲ್ಲ ಬ್ಯಾಗ್ ತಗೊಳ್ಳುವ ಬದಲು ಒಳ್ಳೆ ಟೈಮ್ ತಕೊಂಡು ನೋಡಿ ಮತ್ತೆ ತಗೊಳ್ಳುವ ಅಂತೇಳಿ ನಾವು ಹಿಂದೆ ಬಂದೆವು. ಇವಳ ಕೂಗು ಅಂತೂ ಸ್ಟಾಪೇ ಆಗ್ತಿರ್ಲಿಲ್ಲ, ತುಂಬಾ ನೋವಾಗ್ತಿತ್ತೇನ, ತುಂಬಾ ಕೂಗ್ತಿದ್ಲು ಪಾಪ ಅವಳು. ಸೊ ಅದಕ್ಕೆ ಹಿಂದೆ ಬಂದೆವು. ಇನ್ನು ನಾಳೆ ಹೋಗಿ ನೋಡ್ಬೇಕು ಬ್ಯಾಗ್ಸ್ ಅನ್ನು. ನೋವುಂಟಾ ಮಗ ಈಗ?
ನಾನು ಐಸ್ ಕ್ರೀಮ್ ತಿಂದೆ, ಸರಿ ಉಂಟು. ಐಸ್ ಹಾಕಿ.
ಐಸ್ ಹಾಕಿದ್ರೆ ಸರಿ ಆಗ್ತದೆ, ಆಯ್ತಾ? ನಿಮ್ಗೆ ಸಹ ನೋವು ಇದ್ರೆ ಒಂದು ಐಸ್ ಕ್ರೀಮ್ ತಿಂದು ಬಿಡಿ, ಎಲ್ಲ ನೋವು ಮರ್ತೋಗ್ತದೆ ಅಲ್ಲ ಕಿಯಾ?
ಅಲ್ಲ, ಮಮ್ಮ ಶರೋನ್.
ಮಮ್ಮ ಶರೋನ್. ವ್ಲಾಗ್ ಅನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಇಷ್ಟ ಆದ್ರೆ ಲೈಕ್ ಮಾಡಿ, ತುಂಬಾ ಇಷ್ಟ ಆದ್ರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.